ನಮಸ್ಕಾರ. ದರ್ಶನ್ಗೆ ಮತ್ತೇನೇ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಾಯಿತು. ಈಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ಮೇಲೆ ಮತ್ತೆ 5 ದಿನ ಕಸ್ಟಡಿಗೆ ಕೂಡ ಕೊಟ್ಟಿದ್ದಾರೆ, ವಿಚಾರಣೆಗೆ ಅಂತ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ಇಲ್ಲಿ ನಾವು ಇಬ್ಬರು ಅಧಿಕಾರಿಗಳನ್ನ ಸ್ಮರಿಸಬೇಕಾಗತ್ತೆ. ಈ ಇಬ್ಬರು ಅಧಿಕಾರಿಗಳನ್ನ ಇರಲಿಲ್ಲ ಅಂದಿದ್ದಾರೆ ಸ್ನೇಹಿತರೆ, ಈ ಕೇಸ್ ಕಂಪ್ಲೀಟಾಗಿ ಮುಚ್ಚೋಗುವಂಥದ್ದು. ಕಂಪ್ಲೀಟಾಗಿ ಮುಚ್ಚೋಗೋಕೆ ಏನೇನು ಆಗಬೇಕಿತ್ತು ಎಲ್ಲ ಆಗಿತ್ತು. ಅದಕ್ಕೆ ಮತ್ತು ದರ್ಶನ್ ಮತ್ತು ಪವಿತ್ರ ಗೌಡ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು, ಅವಳು ಫೇಸ್ ವಾಶ್ ಮಾಡ್ಕೊಂಡಿದ್ರೆ ಇವನು ಆರಾಮಾಗಿ ಶೂಟಿಂಗಲ್ಲಿದ್ದಿದ್ದು. ಒಬ್ಬಂದು ಜೀವ ತೆಗೆದುಬಿಟ್ಟು ಇಷ್ಟು ಆರಾಮಾಗಿರ್ತಾರೆ ಅಂತಂದರೆ ಇವ್ರನ್ನೆಂಥ ಕುಖ್ಯಾತಿಗಳಿರ್ಬೋದು, ಇವ್ರೆಂಥ ಗ್ಯಾಂಗ್ ಇರಬೇಕು. ಇವ್ರದ್ದು ಡಿ ಗ್ಯಾಂಗ್ ಅಂತ ಬೇರೆ ಕಟ್ಕೊಂಡು 16-17 ಜನ ಬರೀ ಇವ್ರದ್ದು ಇದೇ ಕೆಲಸ. ನಾನು ಹಿಂದೆ ಒಂದು ವೀಡಿಯೋ ಹಾಕಿದ್ದೀನಿ, ಆ ವೀಡಿಯೋದಲ್ಲಿ ನೀವು ನೋಡಿರ್ಬೋದು. ಹಿಡ್ಕೊಳ್ಳೋದು, ಹೊಡಿಯೋದು, ಬಡಿಯೋದು ಇವೆಲ್ಲ ಇದೇ ಕೆಲಸ ಇವ್ರದ್ದು. ಇವ್ರೇನು ಸಾಮಾನ್ಯದವರಲ್ಲ ಇವರಲ್ಲ, ಭಾಳ ದೊಡ್ಡ ದೊಡ್ಡ ಇದೇ ಇದೆ ಇವ್ರಿಗೆ, ಹಿನ್ನೆಲೆನಿದೆ. ನಿಜಕ್ಕೂ ಕೂಡ ಇಂಥ ಗ್ಯಾಂಗನ್ನು ಹಿಡಿದಂಥ ಆ ಇಬ್ಬರು ಅಧಿಕಾರಿಗಳಿಗೆ ನಾವು ಸ್ಮರಿಸಬೇಕು. ಆ ಇಬ್ಬರು ಅಧಿಕಾರಿಗಳು ಯಾರು, ಅವ್ರ ಹಿನ್ನೆಲೆ ಏನು, ಅವತ್ತು ದರ್ಶನ್ ಅರೆಸ್ಟ್ ಮಾಡೋಕ್ಕೆ ಹೋದಾಗ ಏನು ಹಿಡೀತು, ಅದನ್ನ ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ಕೂಡ ನೋಡಿ ಸ್ನೇಹಿತರೆ. ಈಗ ನೀವು ಇಲ್ಲಿ ಪೊಲೀಸ್ ಕಸ್ಟಡಿಗೆ ಮತ್ತೆ ಪೊಲೀಸರು ತೆಗೆದುಕೊಂಡಿರೋಂಥ ಪವಿತ್ರ ಗೌಡ ಮತ್ತು ದರ್ಶನ್ನ ಈ ವಿಡಿಯೋ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ನಿಮಗೇನಿಸುತ್ತೆ ಇವನ ಬಗ್ಗೆ? ಇವ್ರಿಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಅಥವಾ ಕ್ಯಾಕರ್ಸ್ ಹೋಗಿದ್ದೀರಾ? ಕಮೆಂಟ್ ಬಾಕ್ಸ್ ನಿಮ್ಮದೇ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋವನ್ನು ಸಿಗ್ತೀನಿ. ಧನ್ಯವಾದ.